ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗದಿದ್ದರೆ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತಿನ ಒಂದು ವಸ್ತು ವಿಚಾರ, ನಾನು ನಿನ್ನೆ ಯಕ್ಷಿಣಿ ಸಾಧನೆಯ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಅಂದರೆ ಒಂದು ಯಕ್ಷಿಣಿ ನಮ್ಮ ಹತ್ರ ಬಂದಾಗ ನಮ್ಮಲ್ಲಿ ಏನೆಲ್ಲ ಉಪಯೋಗ ಹಾಗೂ ಅದರಿಂದ ಲಾಭ, ಅದರಿಂದ ನಷ್ಟ ಏನು ಆಗುತ್ತೆ, ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ, ಎಂಥವರೆಲ್ಲ ಸಾಧನೆ ಮಾಡಬೇಕಾಗತ್ತೆ ಅಂತಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋವನ್ನು ನೋಡಿ ಈಗ ಒಂದು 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 ಒಂದೂವರೆ ಗಂಟೆ ಕೆಳಗಡೆ, ಈಗ ಒಂದೆರಡು ಗಂಟೆ ಆಯಿತು, ಒಬ್ಬರು ಶಿವಮೊಗ್ಗ ಕಡೆಯಿಂದ, ಅವ್ರ ಹೆಸರು ಹೇಳೋದಿಲ್ಲ, ಸಾಧಕರು ನನಗೆ ಫೋನ್ ಮಾಡಿದರು. ಅವರು ಅವ್ರ ಹತ್ರ ಯಕ್ಷಿಣಿ ಇದೆ. ಒಬ್ಬರು ಕಾಮೆಂಟ್ ಏನೋ ಹಾಕಿದರು, ಯಕ್ಷಿಣಿ ಸಾಧನೆ ಮಾಡಿದವರು ಅನುಭವ ಹೇಳಿ, ಯಾರೂ ಓಪನ್ ಆಗಿ ಹೇಳೋದಿಲ್ಲ, ಆದರೆ ನಿಮ್ಮ ಹತ್ರ ಹೇಳ್ತಾರೆ, ಅದನ್ನು ನಮ್ಮ ಹತ್ರ ಹಂಚ್ಕೊಳ್ಳಿ ಅಂತಂದು ಕಾಮೆಂಟ್ ಹಾಕಿದರು. ಅದಕ್ಕಾಗಿ ನಾನು ಈಗ ಅವರ ವಿಚಾರವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಅವರಿಗೆ ಕುಟುಂಬ ಇದೆ, ಹೆಂಡತಿ ಇದ್ದಾಳೆ, ಮೂರು ಜನ ಮಕ್ಕಳಿದ್ದಾರೆ. ಈಗ ಅವರ ಹತ್ರ ಯಕ್ಷಿಣಿ ಇದೆ. ಅವರಿಗೆ ಈಗ ವಯಸ್ಸು ಮೂವತ್ತೊಂಬತ್ತು ನಲವತ್ತು ವಯಸ್ಸು, ಇನ್ನೂ ಯಂಗ್ ವಯಸ್ಸಲ್ಲಿದ್ದಾರೆ. ಈಗ ಏನಾಗಿದೆ ಅಂದರೆ, ಯಕ್ಷಿಣಿ ಅವ್ರಿಗೆ ಏನು ಕೇಳ್ತಿದ್ರೋ ಅದೆಲ್ಲ ಆಗ್ತಾ ಇದೆ ಕೆಲಸ. ಅವ್ರಿಗೇನ ಜಾಬ್ ಬೇಕಾ, ಕೆಲಸ ಜಾಬ್ ಸಿಗ್ತಾ ಇದೆ. ಇಂಥ ಕೆಲಸಕ್ಕೆ ದುಡ್ಡು ಬೇಕೋ, ದುಡ್ಡು ಸಿಗ್ತಾ ಇದೆ. ಇಂಥ ಕೆಲಸ ಆಗಬೇಕು ಅಂತ ಕೆಲಸ ಆಗ್ತಾ ಇದೆ. ಅವರಿಗೆ ಲೌಕಿಕವಾಗಿ ಎಲ್ಲ ಅವ್ರು ಕೇಳಿದ್ದೆಲ್ಲ ಆಸೆಯನ್ನು ಪೂರೈಸ್ತಾ ಇದ್ದಾರೆ. ಮತ್ತು ಹತ್ತಾರು ಜನಕ್ಕೆ ಕೆಲಸನೂ ಮಾಡಿಕೊಡ್ತಾ ಇದ್ದಾರೆ. ಈಗ ಅವರಿಗೆ ಹೆಸರು ಇದೆ, ಆಮೇಲೆ ದುಡ್ಡು ಇದೆ, ಯಾವುದಕ್ಕೂ ಕೊರತೆ ಇಲ್ಲ. ಆದರೆ ಇದು ಯಕ್ಷಿಣಿ ಬರೋಕ್ಕಿಂತ ಮೊದಲು ಅವ್ರಿಗೆ ಕಷ್ಟ ಇತ್ತು.
ಈಗ ಈಗ ಏನಾಗಿದೆ ಪರಿಸ್ಥಿತಿ ಅಂದರೆ, ಅವ್ರದ್ದು ಲೌಕಿಕವಾಗಿ ಎಲ್ಲ ಅವರಿಗೆ ಸಿಗ್ತಾ ಇದೆ. ಆದರೆ ಯಕ್ಷಿಣಿ ಬಂದ ನಂತರ ಸಡನ್ನಾಗಿ ಅವರಿಂದ ಅವ್ರ ಹೆಂಡತಿ ದೂರ ಆಗ್ತಾ ಇದ್ದಾಳೆ. ಅವರೊಂದು ರೂಮಲ್ಲಿ ಮಲಗ್ತಾರೆ, ಅವ್ರ ಹೆಂಡತಿ ಒಂದು ರೂಮ್ನಲ್ಲಿ ಮಲಗ್ತಾ ಇದ್ದಾಳೆ. ಕನೆಕ್ಷನ್ ಕಟ್ ಆಗ್ತಾ ಇದೆ. ಇದಕ್ಕೆ ಪರಿಹಾರ ಏನು ಅದನ್ನು ನನ್ನನ್ನು ಕೇಳಿದರು. ಇದಕ್ಕೇನು ಪರಿಹಾರ, ಏನಾದರೂ ಪರಿಹಾರ ಇದೆಯಾ? ನಾನಿನ್ನೂ ವಯಸ್ಸಲ್ಲಿದ್ದೀನಿ, ಹಾಂ ನಾನಿನ್ನೂ ಸಂಸಾರ ಮಾಡಬೇಕು, ಆದರೆ ಗಂಡ ಹೆಂಡತಿ ಒಬ್ರಿಗೊಬ್ಬರು ದೂರ ಆಗ್ತಾ ಇದ್ದೀವಿ. ಅದನ್ನು ಅವರು ನನಗೆ ಪ್ರಶ್ನೆಯನ್ನು ಕೇಳಿದರು. ನೋಡಿ ಸ್ನೇಹಿತರೆ, ನೀವು ಏನು ಅನ್ಕೊಂತೀರ ಅಂದರೆ, ಇವರೆಲ್ಲಿ ಯಕ್ಷಿಣಿ ಸಾಧನೆ ಕೊಡೋದು ಬರ್ತಪ್ಪ ಅಂತಂದು, ದೀಕ್ಷೆ ಕೊಡೋದು ಬರ್ತಪ್ಪ ಅಂತ ತಕ್ಷಣಕ್ಕೋಸ್ಕರ ನಮ್ಮನ್ನೆಲ್ಲ ಎದುರಿಸ್ತಾ ಇದ್ದಾರೆ ಇವರು ಅನ್ನಂಗೆ ನಿಮಗಾಗತ್ತೆ. ಯಾಕೆಂದರೆ ನಮ್ಮ ಹತ್ರ ಅನೇಕ ಜನ ಸಾಧಕರು ತಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು, ಅವರ ಸಮಸ್ಯೆಗಳನ್ನು, ಕುಂದುಕೊರತೆಗಳನ್ನು ಸಾಧನೆ ಮಾಡಿದವರು ನಮ್ಮ ಹತ್ರ ಹಂಚ್ಕೊಂಡಿರ್ತಾರೆ. ಆದರೆ ನಾವು ಯಾವುದನ್ನು ಕೂಡ ಅಧ್ಯಾತ್ಮ ಬಿಟ್ಟು ಬೇರೆದನ್ನು ನಾನು ಫೋಕಸ್ ಮಾಡೋ ಮನಸ್ಸಿಲ್ಲ. ಜಾಸ್ತಿ ಬೇರೆ ವಿದ್ಯೆಗಳ ಬಗ್ಗೆ ಫೋಕಸ್ ಮಾಡೋ ಮನಸ್ಸಿಲ್ಲ. ಯಾರೋ ಒಬ್ಬರು ಹೇಳಿದ್ದಾರೆ ಭೂತ ಪ್ರೇತ ಪಿಶಾಚಿ ಸಾಧನೆಗಳ ಬಗ್ಗೆ ಅನುಭವ ಮಾಡಿ ಹಾಕಿ ಅಂತಂದು. ದಯವಿಟ್ಟು ಆ ಮಾರ್ಗಕ್ಕೆ ಹೋಗೋರಲ್ಲ ನಾವು. ನಮ್ಮದೇನಿದ್ರು ಉನ್ನತ ಮಾರ್ಗ, ಇವೆಲ್ಲ ಕೆಳ ಹಂತದ ಸಾಧನೆಗಳು. ಉನ್ನತ ಆಧ್ಯಾತ್ಮಿಕ ಮಾರ್ಗದ ಸಾಧನೆಗಳಿಗೆ ನಾವು ಮಾರ್ಗದರ್ಶನ ಕೊಡ್ತೀವಿ, ದಾರಿ ತೋರಿಸ್ತೀವಿ, ದೀಕ್ಷೆ ಕೊಡ್ತೀವಿ. ಇವಕ್ಕೆಲ್ಲ ಸಣ್ಣ ಪುಟ್ಟವಕ್ಕೆಲ್ಲ ಕೆಳಗಿನಕ್ಕೆಲ್ಲ ಕೆಳಗಿನ ಲೆವೆಲ್ ಇರುವಂಥ ಸಾಧನೆಗಳ ಕಡೆಗೆ ನಾವು ಅನುಸರಿಸೋದಿಲ್ಲ, ಅದರ ಕಡೆಗೆ ಜಾಸ್ತಿ ವಿಚಾರ ಮಾಡೋಕ್ಕೆ ಹೋಗೋದಿಲ್ಲ. ಆದರೂ ನಾನು ಯಾಕೆ ಹೇಳಿದೆ ಇದನ್ನಂದರೆ, ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಆ ವಿಡಿಯೋನ ಅವ್ರು ನೋಡಿಬಿಟ್ಟು ವಿಡಿಯೋ ನೋಡಿಬಿಟ್ಟು ನನಗೆ ಹೇಳಿದರು, ಹಿಂಗಾಗಿದೆ ನಂದು, ನಿಜ ನೀವು ಹೇಳಿದ ನಿಜ, ನಂದು ಹಿಂಗಾಗಿದೆ, ಇದಕ್ಕೇನು ಪರಿಹಾರ ಅಂತ ಕೇಳಿದರು. ನಾನು ಏನು ಹೇಳಿ ಪರಿಹಾರನ, ಆಲ್ರೆಡಿ ನಾನು ಏನು ಪರಿಹಾರ ಹೇಳ್ಬೇಕು ಹೇಳಿದ್ದೀನಿ ಆ ವಿಡಿಯೋದಲ್ಲಿ. ಅದಕ್ಕೆ ಸ್ನೇಹಿತರೆ, ಯಾವುದೇ ಸಾಧನೆ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇವತ್ತೇನಾಗಿದೆ ಅಂದರೆ, ಇವತ್ತಿನ ಜನ್ರೇಷನ್ ಏನಾಗಿದೆ ಅಂದರೆ, ನಲವತ್ತೆಂಟು ದಿವಸದಲ್ಲಿ, ಇಪ್ಪತ್ತೊಂದು ದಿವಸದಲ್ಲಿ, ಹನ್ನೊಂದು ದಿವಸದಲ್ಲಿ, ಒಂದು ವಾರದಲ್ಲಿ, ಒಂದು ದಿವಸದಲ್ಲಿ, ಇಲ್ಲ ಮೂರು ದಿವಸದಲ್ಲಿ ಸಿದ್ಧಿ ಪುರುಷನಾಗಿಬಿಡ್ಬೇಕು. ಎಲ್ಲರೂ ಈ ನಿರೀಕ್ಷೆನೇ ಇಟ್ಕೊಂಡಿರ್ತಾರೆ. ತುಂಬ ಜನ ಇದೇ ನಿರೀಕ್ಷೆ ಇಟ್ಕೊಂಡಿರ್ತಾರೆ. ಕಷ್ಟ ಬೀಳಬಾರ್ದು, ಸಾಧನೆ ಮಾಡಬಾರ್ದು, ಕಷ್ಟ ಬೀಳಬಾರ್ದು, ಶ್ರಮ ವಹಿಸಬಾರ್ದು, ನಾನು ಹೆಸರು ಕೀರ್ತಿ ಪಡೆದು ಬಿಡಬೇಕು, ಕೀರ್ತಿವಂತನಾಗಿಬಿಡಬೇಕು.
ಈ ಮನಸ್ಥಿತಿ ಇರುವಂಥವ್ರು ಭಾಳ ಜನ ಇದ್ದಾರೆ. ನನಗೆ ತುಂಬ ಜನ ಫೋನ್ ಮಾಡೋದು ಇಂಥವ್ರೆ. ಯಾಕಂದರೆ ನಾನು ಯಾವುದು ವಿದ್ಯೆ ಕೊಡಬೇಕಂದ್ರೆ ನಾನು ನೇರವಾಗಿ ಯಾವುದು ಒಂದೇ ಥರ ಕೊಡೋದೇ ಇಲ್ಲ. ನೋಡಿಪ್ಪ, ಮೊದಲು ಕುಂಡಲಿನಿ ರಾಜಯೋಗ ಮಾಡಿ, ಆರು ತಿಂಗಳ ಸಾಧನೆ ಮಾಡಿ, ನಿಮ್ಮ ಪ್ರಾರಬ್ಧ ಕರ್ಮ ಕಳೆದುಕೊಳ್ಳಿ, ಆಮೇಲೆ ತಪೋಬಲ ವೃದ್ಧಿ ಮಾಡಿಕೊಳ್ಳಿ, ಆಮೇಲೆ ಏಕಾಗ್ರತೆ ಸಿದ್ಧಿ ಮಾಡಿಕೊಳ್ಳಿ, ಆಮೇಲೆ ಬೇಕಾದರೆ ಬೇರೆ ಸಾಧನೆ ಮಾಡಿಕೊಳ್ಳಿ, ಅದಕ್ಕೆ ದೀಕ್ಷೆ ಕೊಡ್ತೀನಿ ನಾನು ಹೇಳ್ತೀನಿ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಈಗ ನನ್ನ ಹತ್ರ ಹಠಕ್ಕೆ ಬಿದ್ದು ದೀಕ್ಷೆ ತಗೊತಾರೆ. ಹಠಕ್ಕೆ ಬಿದ್ದು ನನಗಿದೇ ಬೇಕು ದೀಕ್ಷೆ ತಗೊತಾರೆ. ನಾವೇನು ಮಾಡೋಕ್ಕಾಗತ್ತೆ, ನಿನ್ನ ಹಣೆ ಬಾರ ಹೋಗಂತ ಕೊಟ್ಟು ಬಿಡ್ತೀವಿ, ಅನುಭವ ಸತ ಕೊಡ್ತೀವಿ, ಅದು ಬರೋದಿಲ್ಲ. ಆಮೇಲೆ ಆ ಗುರುಗಳ ಹತ್ರ ಹೋಗಿದ್ದೆ, ದೀಕ್ಷೆ ತಗೊಂಡೆ, ಅದು ಯಾವುದೂ ಬರಲಿಲ್ಲ, ನಮ್ಮನ್ನು ಬ್ಲೇಮ್ ಮಾಡೋದು. ಗುರುಗಳೇ, ನೀವು ದಾರಿ ತೋರಿಸಿ, ನಾನು ಇಂಥ ಸಾಧನೆ ಮಾಡ್ಬೇಕಂತ ಇದ್ದೀನಿ, ಈ ಉದ್ದೇಶಕ್ಕೋಸ್ಕರ ನಾನು ಸಾಧನೆ ಮಾಡ್ಬೇಕಂತ ಇದ್ದೀನಿ, ದಾರಿ ತೋರಿಸಿ ಅಂದರೆ ನಾವು ದಾರಿ ತೋರಿಸ್ತೀವಿ. ಆದರೆ ನಮ್ಮ ದಾರಿ ಸ್ವಲ್ಪ ಲಾಂಗ್ ಆಗಿರುತ್ತೆ, ಸ್ವಲ್ಪ ಕಷ್ಟ ಬೀಳ್ಬೇಕು, ಸ್ವಲ್ಪ ಶ್ರಮ ವಹಿಸಬೇಕು. ಆದರೆ ಪ್ರತಿಫಲ ಅಂತೂ ನಿಶ್ಚಿತವಾಗಿ ಸಿಗುತ್ತೆ. ನಾವು ಹೇಳಿದ ಮಾರ್ಗದಲ್ಲಿ ಹೋದರೆ ಪ್ರತಿಫಲ hundred percent hundred hundred percent ಸಿಗುತ್ತೆ. ಎಲ್ಲೇ ಒಂದು ಪರ್ಸೆಂಟ್ ಏನಾದರೂ ಮಿಸ್ ಆದರೆ ಆಗ್ಬೋದು, ಹೇಳೋಕ್ಕಾಗೋದಿಲ್ಲ, ಅವ್ರ ಪ್ರಾರಬ್ಧ ಕರ್ಮ. ಆದರೂ ಕೂಡ ನಾವು ಅವ್ರ ಕರ್ಮಗಳನ್ನು ಕಳೆಯುವಂಥ ಮಾರ್ಗವನ್ನು ತಿಳಿಸ್ತೀವಿ, ಆಮೇಲೆ ತಪೋಶಕ್ತಿ ವೃದ್ಧಿ ಮಾಡಿಕೊಳ್ಳುವಂಥ ದಾರಿ ತೋರಿಸ್ತೀವಿ, ಏಕಾಗ್ರತೆ ಬ ಬರುವ ಹಾಗೆ ಅದಕ್ಕೆಲ್ಲ ನಾವು ಮಾರ್ಗದರ್ಶನ ಮಾಡ್ತೀವಿ. ಆಮೇಲೆ ನೀವು ಸಾಧನೆಗೆ ಯೋಗ್ಯರು ಅಂತ ನಮಗೆ ಕಂಡಾಗ ನಾವು ಮುಂದಿನ ದೀಕ್ಷೆಯನ್ನು ಕೊಡ್ತೀವಿ, ಮುಂದಿನ ಸಾಧನೆಯನ್ನು ನಾವು ಮಾಡಿಸ್ತೀವಿ. ಅನೇಕ ಜನ ನನ್ನ ಶಿಷ್ಯಂದ್ರಿಗೆ ನಾನು ಮಾಡಿಸಿದ್ದೀನಿ, ನಿಖರವಾಗಿ ಬಂದಿದ್ದಾವೆ ಅವ್ರಿಗೆ. ಅವರು ಕರೆಕ್ಟಾಗಿ ಕುಂಡಲಿನಿ ರಾಜಯೋಗ ನಾವು ಹೇಳ್ದಂಗೆ ಸಾಧನೆ ಮಾಡಿದರು. ಆಮೇಲೆ ಶಕ್ತಿ ಸಾಧನೆ ಕೊಟ್ಟೆ, ಅವರಿಗೆ ಶಕ್ತಿ ಸಾಧನೆ ಸಿದ್ಧಿ ಆಯಿತು, ದರ್ಶನ ಆಯಿತು, ಅನುಭವಗಳು ಆದವು. ಆದರೆ ಅವುಗಳನ್ನು ನಾನು ಹೊರಗಡೆ ಪಬ್ಲಿಷ್ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ಶಿಷ್ಯಂದರು ಕುಂಡಲಿನಿ ರಾಜಯೋಗ ಬಿಟ್ಟು ಬೇರೆ ಸಾಧನೆ ಕೊಟ್ಟಿರ್ತೀವಲ್ಲ, ಅವುಗಳ ಬಗ್ಗೆ ಜಾಸ್ತಿ ಹೊರಗಡೆ ಹೇಳಕ್ಕೆ ಹೋಗೋದಿಲ್ಲ. ಆಧ್ಯಾತ್ಮಿಕ ಅನುಭವಗಳನ್ನು ಜಾಸ್ತಿ ನಾವು ಫೋಕಸ್ ಮಾಡೋದು, ಹಂಚಿಕೊಳ್ಳುವಂಥದ್ದು. ನಾನು ಏನೋ ಹೇಳಕ್ಕೆ ಬಯಸ್ತೀನಿ ಅಂದರೆ, ಮನುಷ್ಯನಿಗೆ ಅಸಾಧ್ಯವಾದ ಯಾವುದಿಲ್ಲ ಈ ಭೂಮಿ ಮೇಲೆ, ಏನು ಬೇಕಾದರೂ ಸಾಧಿಸ್ತಾನೆ. ನಾನು ಸಾಧಿಸ್ಬೇಕು ಸಾಧಿಸ್ಬೇಕು ಎಂಬ ಒಂದು ಛಲವನಲ್ಲಿ ಇರಬೇಕು, ಸಾಧನೆಯ ಛಲವನಲ್ಲಿ ಇರಬೇಕು. ಆಮೇಲೆ ಯೋಗ್ಯ ಗುರುವನ್ನು ಹುಡುಕಬೇಕು. ಆದರೆ ಅವ್ರ ಮಾತು ಕೇಳಬೇಕು. ಏ ನನಗೆ ಹೀಗೆ ಬೇಕು, ನನಗೆ ಇದೇ ಥರ ಬೇಕು, ನನಗೆ ಇದೇ ಮಂತ್ರ ಕೊಡಿ, ನನಗೆ ಇದೇ ಸಾಧನೆ ಕೊಡಿ, ಇಷ್ಟೇ ದಿವಸದಾಗ ಆಗಬೇಕು ಅಂತಂದು ನಮಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಹಾಕಿ ನಮ್ಮ ಹತ್ರ ಬಂದು ಕಂಡೀಷನ್ ಹಾಕಿಬಿಟ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ. ಬರ್ಬೋದು, ಬರದೇ ಇರ್ಬೋದು, ಯಾವುದೇ ಶೈ ಸಿದ್ಧಿಗಳಾಗಿರ್ಬೋದು. ಆದರೆ ನಾನು ಸಾಧಕರಲ್ಲಿ ನನ್ನ ಸವಿನಯ ಪ್ರಾರ್ಥನೆ ಏನಂದರೆ, ಒಡೆದ್ರೆ ಆನೆಯನ್ನು ಹೊಡಿಬೇಕು, ಒಡೆದ್ರೆ ದೊಡ್ಡ ಆನೆನೇ ಹೊಡಿಬೇಕು, ಚಿಕ್ಕ ಪುಟ್ಟ ಎಲ್ಲ ಹೊಡಿಬಾರ್ದು. ಅಂದರೆ ಮಾಡಿದರೆ ಅದ್ಭುತವಾದ ಸಾಧನೆ ಮಾಡಬೇಕು, ಅಣಿಮಾದಿ ಸಿದ್ಧಿಗಳನ್ನು ಗಳಿಸುವಂಥ ಅದ್ಭುತ ಸಾಧನೆಯನ್ನು ಮಾಡಬೇಕು. ಮಹಾನ್ ಪುರುಷರೆಲ್ಲ ಮಾಡೋಗಿದ್ದಾರೆ, ಅಂತಂಥ ಸಾಧನೆ ಎಲ್ಲ ಮಾಡಬೇಕು. ಆದರೆ ಯಾರು ಕೇಳೋದೇ ಇಲ್ಲಲ್ಲ ಅಂಥದ್ದೆಲ್ಲ. ನಾವು ಮಾರ್ಗದರ್ಶನ ಕೊಡೋಕ್ಕೆ ರೆಡಿ ಇದ್ವಿ, ಆದರೆ ಕಲಿಯೋಕ್ಕೆ ರೆಡಿ ಇಲ್ಲ. ಎಲ್ಲರೂ ಕೂಡ ಕೇವಲ ನಲವತ್ತೆಂಟು ದಿವಸ, ಒಂದು ತಿಂಗಳ, ಎರಡು ತಿಂಗಳ ಮುಗಿದೋಗ್ಬಿಡ್ಬೇಕಂತಾರೆ. ನಮ್ಮದು ಕುಂಡಲಿನಿ ರಾಜಯೋಗ ನೋಡಿ, ಹೆಣ್ಮಕ್ಳಲ್ಲಿ ಗಂಡ್ಮಕ್ಳಲ್ಲಿ ಆನ್ಲೈನಲ್ಲಿ ದೀಕ್ಷೆ ಕೊಡ್ತೀವಿ. ದೂರ ಇದ್ದರೆ ಬರೋ ಅವಶ್ಯಕತೆ ಇಲ್ಲ. ಗುರುದಕ್ಷಿಣೆ ನಮಗೆ ಫೋನ್ಪೇ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿದರೆ ಆನ್ಲೈನಲ್ಲೇ ದೀಕ್ಷೆ ಕೊಡ್ತೀವಿ. ಕರೆಕ್ಟಾಗಿ ನಾವು ಹೇಳ್ದಂಗೆ ಅಲ್ಲಿ ಸಾಧನೆ ಮಾಡಿ ನಿಮ್ಮ ಅನುಭವವನ್ನು ನಮ್ಮ ಯೂಟ್ಯೂಬಲ್ಲಿ ಬಂದು ಹಂಚಿಕೊಳ್ಳಿ. ಆಮೇಲೆ ಮುಂದಿನ ಸಾಧನೆ ನಾವು ಕೊಡ್ತೀವಿ. ಆಮೇಲೆ ಮುಂದೆ ನೋಡ್ತೀವಿ ನಿಮ್ಮ ಅರ್ಹತೆ ಯೋಗ್ಯತೆಯನ್ನು ನೋಡಿ, ಇವರಿಗೆ ಏನು ಯೋಗ್ಯತೆ ಇದೆ, ಏನು ಅರ್ಹತೆ ಇದೆ, ಅವರವರ ಅಭಿರುಚಿಗೆ ಅನುಸಾರವಾಗಿ ಅವರ ಸಾಮರ್ಥ್ಯ ಅನುಸಾರವಾಗಿ ನೋಡಿ ಬೇರೆ ದೀಕ್ಷೆಗಳನ್ನು, ಬೇರೆ ಸಾಧನೆಗಳನ್ನು ನಾವು ಕೊಡ್ತೀವಿ. ನಾನು ಹೇಳೋದೇನೆಂದರೆ, ಅದ್ಭುತವಾದ ಸಾಧನೆಯನ್ನೇ ಮಾಡಬೇಕು, ದೊಡ್ಡ ಸಾಧನೆಯೇ ಮಾಡಬೇಕು, ಅದ್ಭುತವಾದ ಸಿದ್ಧಿಯನ್ನೇ ಪಡ್ಕೋಬೇಕು, ಅದನ್ನು ಪ್ರಯತ್ನ ಮಾಡಿ ಅಂತ ನಾನು ಹೇಳ್ತೀನಿ. ಆದರೆ ಆರು ತಿಂಗಳ ಅಂದ್ರೆ ಇನ್ನೂ ದೊಡ್ಡದಾಯಿತು, ಒಂದು ವರ್ಷ ಅಂದರೆ ಇನ್ನೂ ದೊಡ್ಡದಾಯಿತು ಅನ್ನೋರಿದ್ದಾರೆ. ನೋಡಿ, ಹಿಂದೆ ನಮ್ಮ ಋಷಿಮುನಿಗಳು ನೋಡಿ ನೂರು ನೂರು ವರ್ಷ ತಪಸ್ಸು ಮಾಡ್ತಾಯಿದ್ರು ಗೊತ್ತಾ? ನೂರು ನೂರು ವರ್ಷ, ಸಾವಿರ ಸಾವಿರ ವರ್ಷ ತಪಸ್ಸು ಮಾಡಿದ್ದಾರೆ. ಸಾಧನೆ ಅಷ್ಟು ಸುಲಭ ಅಲ್ಲ. ಯಾಕೆ ಗೊತ್ತಾ? ಸಾಧನೆ ಮಾಡೋಕ್ಕೆ ಹೊರಟಾಗ ಈ ಕಣ್ಣೇನಿದೆಯಲ್ಲ, ನಯನೇಂದ್ರಿಯ, ಈ ನಯನೇಂದ್ರಿಯ ಭಾಳ ಮುಖ್ಯ ಸಾಧನೆಯಲ್ಲಿ. ಯಾಕಂತ ಕೇಳಿ, ಇದು ಏನನ್ನ ನೋಡುತ್ತಲ್ವ, ಇದು ಏನು ನೋಡುತ್ತಷ್ಟೇ ಇದು, ಆದರೆ ಒಳಗಿರುವ ಮನಸ್ಸು ದಶೇಂದ್ರಿಯಗಳ ಮೂಲಕ ಅದು ಬೇಕು ಅಂತೈತಿ, ಕಾಮಿಸುತ್ತೆ. ಸಾಧನೆಯಲ್ಲಿ ಮುಖ್ಯವಾದ ಗೆಲ್ಲಬೇಕಾದ, ಸಾಧಕ ಗೆಲ್ಲಬೇಕಾದ್ದು ಏನಂದರೆ ಕಾಮವನ್ನು ಗೆಲ್ಲಬೇಕು. ಕಾಮವನ್ನು ಗೆಲ್ಲದೆ ಯಾವ ಸಿದ್ಧಿನೂ ಆಗೋದಿಲ್ಲ. ಕಾಮ ಗೆದ್ದವನಿಗೆ ಮಾತ್ರ ಏನು ಬೇಕಾದರೂ ಸಾಧಿಸ್ತಾನೆ.
ಆದರೆ ಎಂತೆಂಥವರು ಕೂಡ ಕಾಮದ ಮುಂದೆ ಬಿದ್ದೋಗಿದ್ದಾರೆ, ಎಂತೆಂಥವರು ಬಿದ್ದೋಗಿದ್ದಾರೆ ಕಾಮದ ಮುಂದೆ. ಉದಾಹರಣೆ ಹೇಳ್ತೀನಿ ಕೇಳಿ. ಒಬ್ಬ ಋಷಿ ಸರೋವರದ ಕೆಳಗಡೆ ನೀರಿನಲ್ಲಿ ಕುಂತ್ಕೊಂಡು ಸಾಧನೆ ಮಾಡ್ತಾಯಿದ್ದ. ಹೊರಗಿನ ಪ್ರಪಂಚ ನೋಡೋದು ಬೇಡ ಅಂತ ನೀರಿನಲ್ಲಿ ಕುಂತ್ಕೊಂಡು ಸಾಧನೆ ಮಾಡ್ತಾಯಿದ್ದ. ಎಷ್ಟೋ ನೂರು ವರ್ಷ, ಎಷ್ಟೋ ಸಾವಿರ ವರ್ಷ, ಎಷ್ಟೋ ನೂರು ವರ್ಷಗಳು ಗತಿಸೋಗಿದ್ವು ಆತ ಸಾಧನೆ ಮಾಡಿ ಕುಂತ್ಕೊಂಡು. ಒಂದು ಸಲ ಕಣ್ಣು ತೆಗೆದಾಗ ಎರಡು ಮೀನುಗಳು ಸರೋವರದಲ್ಲಿ, ಒಂದು ಗಂಡು ಮೀನು, ಒಂದು ಹೆಣ್ಣು ಮೀನು. ಓ ಒಂದಕ್ಕೊಂದು ಸೆಕ್ಸ್ ಮಾಡೋದನ್ನು ನೋಡಿದ. ನೋಡಿದ ತಕ್ಷಣ ಅವನಲ್ಲಿ ಉದ್ರೇಕ ಆಯಿತು, ಕಾಮ ಉದ್ರೇಕ ಆಯಿತು. ಆಮೇಲೆ ನೀರಿಂದ ಹೊರಗಡೆ ಬಂದ. ಹೊರಗಡೆ ಬಂದು ಒಂದು ಅರಮನೆಗೆ ಹೋದ, ರಾಜನ ದರ್ಬಾರಿಗೆ ಹೋದ. ರಾಜನಿಗೆ ಹೇಳ್ದ, ರಾಜ ನಾನು ಮದುವೆ ಮಾಡ್ಕೋಬೇಕಂತ ಇದ್ದೀನಿ, ನಿನ್ನ ಮಗಳನ್ನ ಕೊಡು ಅಂತ ಕೇಳಿದ. ರಾಜಗ ಆಶ್ಚರ್ಯ ಆಯಿತು, ಮತ್ತು ಭಯನೂ ಆಯಿತು. ಏನಪ್ಪ ಇವರು ತಪಸ್ವಿಗಳು, ಕೊಡೋದಿಲ್ಲ ಅಂದರೆ ಎಲ್ಲಿ ಶಾಪ ಹಾಕಿಬಿಡ್ತಾರೋ ಏನೋ. ಹೌದಾ, ಕೊಡಬೇಕಂದ್ರೆ ಮುಖ ನೋಡಿದರೆ ಕುರೂಪಿಯಾಗಿದ್ದಾನೆ, ಹೇಗೆ ಕೊಡೋದು? ತಳಮಳ ಆಯಿತು. ಆವಾಗ ಬುದ್ಧಿ ಹೋಗಿಸಿದ ರಾಜ, ಆಯಿತು ಋಷಿಗಳೇ, ನಮ್ಮ ಮಗಳು ಕೊಡ್ತೀವಿ, ಆದರೆ ಒಂದು ಕಂಡೀಷನ್ನು. ಏನು ಕಂಡೀಷನ್ನು? ನೀವು ಸುಂದರ ರೂಪವನ್ನು ಧರಿಸ್ಕೊಂಡು ಬರಬೇಕು ಅಂತ ಹೇಳಿದರು. ಒಂದು ಕಂಡೀಷನ್ ಹಾಕಿದರು. ಸರಿ ಅಂತ ಅಂದ, ಹೊರಟೋದ ಋಷಿ. ಹೊರಟೋದ. ಹೊರಟೋದ್ಮೇಲೆ ತನ್ನ ತಪೋಬಲದಿಂದ ರೂಪವಂತನಾದ. ರೂಪವಂತನಾಗಿ ರಾಜನ ಅರಮನೆಗೆ ಬಂದ. ಮತ್ತೆ ರಾಜನ ಅರಮನೆಗೆ ಬಂದಾಗ ರಾಜನ ಕೇಳಿದ, ನಿಮ್ಮ ಮಗಳು ಕೊಡು ಅಂತಂದು. ಆವಾಗ ಆತನ ಮಕ್ಕಳು ಎಷ್ಟು ಜನ ಇದ್ದರು, ಏಳೆಂಟು ಜನ ಇದ್ದರು, ಅವರೆಲ್ಲರೂ ಈತನೇ ಮದುವೆ ಆಗ್ತೀನಿ ಅಂತ ನಿಂತ್ಕೊಂಡ್ರು. ಏಳೆಂಟು ಜನನೂ ಮದುವೆ ಆದ, ಏಳೆಂಟು ಜನನೂ ಮದುವೆ ಆದ. ಎಲ್ಲರಿಗೆ ಮೋಹಿಸಿಬಿಟ್ರು. ಆ ರೂಪ ಸೌಂದರ್ಯ ನೋಡಿಬಿಟ್ಟು ಎಲ್ಲರೂ ಮೋಹಕ್ಕೊಳಗಾದರು. ಈ ಋಷಿನೂ ಮದುವೆ ಆದ. ನೋಡಿ, ಸಾಮಾನ್ಯ ವ್ಯಕ್ತಿ ಆಗಿದ್ದರೆ ಒಂದು ಹೆಂಡ್ತಿನ ಕಟ್ಕೊಂಡು ಜೀವನ ಮಾಡ್ತಾಯಿದ್ದ. ಈಗ ನೋಡಿ, ತಪಸ್ವಿ ಹತ್ತು ಹತ್ತು ಹೆಂಡ್ತಿಯರು ಕಟ್ಕೊಂಡು ಸಂಸಾರ ಮಾಡೋ ಪರಿಸ್ಥಿತಿ ಬಂತು. ಪರಿಸ್ಥಿತಿ ಏನಾಗಬಾರ್ದು? ನೂರಾರು ವರ್ಷಗಳ ಕಾಲ ಸರೋವರದಲ್ಲಿ ಕುಂತ್ಕೊಂಡು ಮಾಡಿದ ತಪೋಶಕ್ತಿ ತಪೋಬಲ ಎಲ್ಲ ಹೊಳೆಯಲ್ಲಿ ಹುಂಚೆಹಣ್ಣು ತೊಳೆದಂಗೆ ಆಯಿತು. ಹೀಗೆ ಅಂದರೆ ಕಾಮವನ್ನು ಗೆಲ್ಲೋದು, ಕಾಮ ಅಂಕುರತ ಅಂಕುರ ಆಗೋದಕ್ಕೆ ಒಂದು ಕ್ಷಣ ಸಾಕು ನೋಡಿ. ಅದನ್ನು ನಿಗ್ರಹ ಮಾಡೋದಕ್ಕೆ ಎಷ್ಟೋ ಎಷ್ಟೋ ದಿನಗಳು, ಎಷ್ಟೋ ವರ್ಷಗಳು, ಎಷ್ಟೋ ಸಮಯ ತಗೊಂಡಿತ್ತು, ಹಗಲು ರಾತ್ರಿ ಕಷ್ಟ ಬಿದ್ದು ಸಾಧನೆ ಮಾಡಿರ್ತಾನೆ. ಆದರೆ ಅದು ನಿಷ್ಫಲ ಆಗೋದಕ್ಕೆ ನೋಡಿ, ಒಂದು ಮೀನು, ಗಂಡ ಮೀನು ಹೆಣ್ಣು ಮೀನು ಸೆಕ್ಸ್ ಮಾಡಿದ್ದು ನೋಡಿದ ತಕ್ಷಣ ಅದು ಅವರಲ್ಲಿ ಉದ್ರೇಕ ಆಯಿತು. ಅದರ ಪರಿಣಾಮ ಅನುಭವಿಸಿದ. ಈಗಾಯಿತು. ಕಾಮ ಕಾಮಕ್ಕೆ ನಾವು ಉದಾಹರಣೆ ಕೊಟ್ಟೆ. ಅಂದರೆ ಈ ಭೂಮಿ ಮೇಲೆ ಕಾಮವನ್ನು ಗೆಲ್ಲೋದು ತುಂಬ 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 ಕಷ್ಟ ಇದೆ. ಅದರಲ್ಲಿ ಎಸ್ಪೆಷಲಿ ಈ ಕಲಿಯುಗದಲ್ಲಿ ಎಸ್ಪೆಷಲಿ ಈ ಕಲಿಯುಗದಲ್ಲಿ ಈ ಈಗಿನ ಒಂದು ಫುಡ್ಡು, ಈಗಿನ ಒಂದು ಆಹಾರ ಪದಾರ್ಥಗಳು, ಆಮೇಲೆ ಈಗಿನ ಒಂದು ವೇಷಭೂಷಣ, ಸ್ತ್ರೀಯರ ವೇಷಭೂಷಣ, ಇದೆಲ್ಲ ಯುರೋಪಿನ ಕಲ್ಚರ್ ಅಳವಡಿಸ್ಕೊಂಡಿರೋದು, ಇದೆಲ್ಲ ನೋಡ್ತಾ ಇದ್ದರೆ ಸಾಧಕನಾದವನು ಕಾಮವನ್ನು ಗೆಲ್ಲೋದು ತುಂಬ ಕಷ್ಟ ಇದೆ. ಹಾಗಾಗಿ ಅಂಥ ಸಾಧನೆ ಮಾಡೋಂಥ ಸಾಧಕರು ಸಿಗೋದು ದುರ್ಲಭ ಆಗಿದೆ. ಹಾಗಂತ ಇಲ್ಲ ಅಂತ ಅಲ್ಲ, ಇದ್ದಾರೆ ಬೆಟ್ಟ ಗುಡ್ಡಗಳಲ್ಲಿ, ಎಲ್ಲೋ ಗವಿಗಳಲ್ಲಿ, ಏಕಾಂತದಲ್ಲಿ, ಕಾಡಲ್ಲಿ. ಈಗ ನಾವು ನೋಡ್ತೀವಿ ಹಿಮಾಲಯದಲ್ಲೆಲ್ಲ ಬೆಟ್ಟ ಗುಡ್ಡಗಳಲ್ಲಿ, ಗವಿಗಳಲ್ಲಿ ಇದ್ದಾರೆ. ಆಮೇಲೆ ಚಿತ್ರಕೂಟದಲ್ಲಿ, ಜಂಗಲ್ನಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಕುಟೀರ ಮಾಡ್ಕೊಂಡು ತಂಪಾಡಿ ತಾವು ಸಾಧನೆ ಮಾಡ್ಕೊಂಡು ಇದ್ದಾರೆ ಇದ್ದಾರೆ ಇಲ್ಲ ಅಂತಲ್ಲ, ಇದ್ದಾರೆ. ಆದರೆ ಈ ಜನಗಳ ಮಧ್ಯೆ, ಜನಗಳ ಗಾತ್ರದಲ್ಲಿ ಬದುಕೋದಿದೆಯಲ್ಲ, ಇದು ತುಂಬ ಕಷ್ಟ ಇದೆ, ಇದು ತುಂಬ ಕಷ್ಟ ಇದೆ. ಅದಕ್ಕೋಸ್ಕರ ಇವತ್ತು ಮಠಾಧೀಶರಾದವರು, ಪೀಠಾಧೀಶರಾದವರು, ದೊಡ್ಡ ದೊಡ್ಡ ಮಠವನ್ನು ನಡೆಸುವಂಥ ಸಾಧುಗಳು ಇವತ್ತು ಕಾಲು ಜಾರ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ಈಗಿನ ಪರಿಸ್ಥಿತಿ. ನಿಗ್ರಹ ಮಾಡಿಕೊಳ್ಳೋದು ಕಷ್ಟ, ಕಾಮವನ್ನು ಗೆಲ್ಲೋದೇ ಕಷ್ಟ ಆಗಿದೆ. ಹೊರಗಡೆ ಹೆಂಗೆ ಕಂಡ್ರೂ ಒಳ ಒಳಗೆ ಅದು ಬಿಡೋದಿಲ್ಲ. ಹುಳಿ ಉಪ್ಪು ಖಾರ ತಿಂದಿರೋ ಶರೀರ ಅಲ್ವಾ, ಹಾಗಾಗಿ ತುಂಬ ತೊಂದರೆ ಕೊಡುತ್ತೆ. ಎಂಥ ಮಹಾನ್ ಮಹಾನ್ ಸಾಧಕನಾಗಿದ್ದರೂ ಕೂಡ ಎಂಥವನೂ ಕೂಡ ತಲೆ ಬಾಗಲೇಬೇಕು, ತಲೆ ಬಾಗಿಸ್ಬಿಡುತ್ತೆ ಅದು. ಅದಕ್ಕೋಸ್ಕರ ತುಂಬ ಸಾಧನೆ ಬೇಕಾಗುತ್ತೆ, ತುಂಬ ಕಷ್ಟ ಬೀಳಬೇಕಾಗುತ್ತೆ ಅಲ್ವಾ. ಅದಕ್ಕೆ ಯಾವುದೇ ಸಾಧನೆ ಹೋಗ್ಬೇಕಂದ್ರೂ ಕೂಡ ಕಾಮದ ನಿಗ್ರಹ ಮಾಡಲೇಬೇಕು, ಕಾಮವನ್ನು ಗೆಲ್ಲಲೇಬೇಕು. ಆಮೇಲೆ ಮನಸ್ಸನ್ನು ನಿಗ್ರಹದಲ್ಲಿ ತರಬೇಕು, ಏಕಾಗ್ರತೆ ತರಬೇಕು. ಇವು ಎರಡನ್ನೂ ಮಾಡಿದರೆ ಮನುಷ್ಯ ಮುಂದೆ ಎಂಥ ಸಿದ್ಧಿನೂ ಪಡ್ಕೋಬಲ್ಲ, ಏನು ಬೇಕಾದರೂ ಸಾಧನೆ ಮಾಡುವ. ಒಂದು ಕಾಮ, ಇನ್ನು ಮನೋನಿಗ್ರಹ, ಇವೆರಡನ್ನೂ ಸಾಧನೆ ಮಾಡಿದರೆ ಸಾಧಕನಾದವನು ಮುಂದೆ ಏನನ್ನು ಬೇಕಾದರೂ ಗೆಲ್ಲುವ ಸಾಮರ್ಥ್ಯ ಅವನಲ್ಲಿ ಬರುತ್ತೆ. ಅದಕ್ಕೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇರೋರು ನಲವತ್ತೆಂಟು ದಿವಸದಲ್ಲಿ ಮುಗಿಬೇಕು, ಇಪ್ಪತ್ತೊಂದು ದಿವಸದಲ್ಲಿ ಮುಗಿಬೇಕು ಅಂತ ಆಸೆ ಪಡೋದಲ್ಲ. ಅದಕ್ಕೆ ಪ್ರತಿನಿತ್ಯ ಸಾಧನೆ ಇರಬೇಕು, ಪ್ರತಿನಿತ್ಯ ಸಾಧನೆ ಇರಬೇಕು, ತಿಂಗಳಗಟ್ಟಲೆ ವರ್ಷಗಟ್ಟಲೆ ಒಂದಿಟ್ಟು ಸಾಧನೆ ಇರಬೇಕು. ಅಂಥ ಒಂದು ಸಾಧನೆ, ಜಪ, ಧ್ಯಾನ, ಅದೆಲ್ಲ ಸಾಧನೆಗಳಿದ್ದಾಗ ನೀವು ದೀಕ್ಷೆ ತಗೊಂಡು ಸಾಧನೆ ಮಾಡಿದಾಗ ಒಲಿಯೋ ಚಾನ್ಸಸ್ ಇರುತ್ತೆ. ಏನು ಇಲ್ಲದೆ ನಾನು ನಲವತ್ತೆಂಟು ದಿವಸ ಗಾಯಬಿಡೋಕ್ಕೂ ಇಪ್ಪತ್ತೊಂದು ದಿವಸ ಆಗ್ಬೇಕಂದ್ರೆ ತುಂಬ ಕಷ್ಟ ಇದೆ. ಅದಕ್ಕೋಸ್ಕರ ಸಾಧಕರು ಯಾವುದೇ ಸಾಧನೆ ಮಾಡ್ಬೇಕಂದ್ರೆ ಮುಂದಾಲೋಚನೆ ಮಾಡಿ, ಗುರುವಿನ ಮಾರ್ಗದರ್ಶನ ಪಡ್ಕೊಂಡು, ಅದು ಯಾರು ನನ್ನ ಹತ್ರ ಬರ್ರಿ ಅಂತ ನಾನು ಹೇಳೋದಿಲ್ಲ, ಯಾರ ಹತ್ರ ಆದರೂ ಹೋಗಿ ಮುಂದಿನ ಭವಿಷ್ಯ ಇರುತ್ತೆ. ಮುಂದಿನ ಭವಿಷ್ಯ ಮುಂದಾಲೋಚನೆ ಅಂತ ಕರೀತಾರೆ. ಮುಂದಾಲೋಚನೆ ಮಾಡಿಬಿಟ್ಟು ಸಾಧನೆಗೆ ಕೈ ಹಾಕಿ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.
ಫೋನ್ ನಂಬರ್ಗೆ ಫೋನ್ ಮಾಡಿ ಮಾಹಿತಿ ತಗೊಳ್ಳಿ. ಆಮೇಲೆ ಬಂದು ದೀಕ್ಷೆ ತಗೊಂಡ್ರೆ ಬಂದು ದೀಕ್ಷೆ ತಗೊಳ್ಳಿ, ಆನ್ಲೈನಲ್ಲಿ ತೊಗೊಳ್ಳೋದು ಆನ್ಲೈನ್ ತಗೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.